ನೀನು ನಡಿ, ನನ್ನ ಕೈಯಲ್ಲಿ ಆಗಲ್ಲ.
ಜೀವನನೇ ಕೊಟ್ಟಿದ್ದಂತ ವಡೆ ಕೊಡಲ್ವಾ?
ಸುಳ್ಳು ಹೇಳ್ತಾರೆ ಗಾಯ್ಸ್. ಹುಚ್ಚಿಡ್ಬಿಟ್ಟಿದೇನೋಪ್ಪ, ರುಮ್ಯಾನ್ಸ್ ಜಾಯಿನ್ ಮಾಡಿಸ್ಬೇಕು ಇವ್ರನ್ನ.
ಹಾರ್ಟ್ ನಿಂತಂಗೆ ಆಗ್ಬಿಡುತ್ತೆ.
I would never fall in love again until I found him. I said I would never fall unless it's you I fall into.
So ಇವತ್ತು ನಾವು ಬಂದಿದ್ವಿ ಬೆಂಗಳೂರಿಗೆ ಎಂಟ್ರೆನ್ಸ್. ಸೊ ನೆಲಮಂಗಲ ಹತ್ರ ಟಿ ಬೇಗೂರು ಬಂದಿದ್ವಿ. ಸೊ ಇಲ್ಲಿ ನೋಡ್ತಾ ಇರೋದು ಇದು ಬಂದು ಶ್ರೀ ಸಿದ್ದೇಶ್ವರ ವೈದ್ಯಕೀಯ ಕಾಲೇಜು, ಅಂದರೆ ಮೆಡಿಕಲ್ ಕಾಲೇಜು. ಇಲ್ಲಿ ಏನಕ್ಕಪ್ಪ ಬಂದಿದ್ದು ಅಂದರೆ ಇಲ್ಲಿ ನಮ್ಮ ಫ್ರೆಂಡ್ ಮೀಟ್ ಆಗಬೇಕಾಗಿತ್ತು ಮತ್ತೊಬ್ಬರು ನಮ್ಮ ಫ್ರೆಂಡ್ admision ಮಾಡಿಸ್ಬೇಕಾಗಿತ್ತು. ಹಂಗಾಗಿ ಅವ್ನ ಫೈಲ್ ತಗೊಂಡ್ಬಂದಿದ್ವಿ. ಸೊ ಅವ್ನಿಗೆ ಹೋಗೋಣ ಅಂತ ಬಂದಿದ್ದು. ಸೊ ಬಂದಿದ್ವಿ, ಇವಾಗ ಬೆಳಗ್ಗೆ ಬಂದಿದ್ವಿ. ಇವಳು ನೋಡಿದ್ರೆ ಹೊಟ್ಟೆ ಹಸು ಅಂತ ಹೇಳಿದ್ವಿ. ಹಂಗಾಗಿ ಇಲ್ಲಿ ಹೊರಗಡೆ ಎಲ್ಲ ಹೋಗಿ ಟಿಫಿನ್ ಮಾಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಸೊ ಈ ಕಾಲೇಜ್ ಹೆಂಗಿದೆ ಅಂದರೆ ಸೇಮ್ ನಮ್ಮ ಕಾಲೇಜ್ ಏನಿದೆಯಲ್ಲ ಹಂಗೆ ಸೇಮ್ ನಮ್ಮದು ಹತ್ತಿ ಬೆಲೆ ನಾವು ಹೋದರೆ ಕಾಲೇಜ್ ಏನಿದ್ರೆ ಸೇಮ್ ಅದೇ ಥರ ಇದೆ ಕಾಲೇಜು. ಸಖತ್ತಾಗಿದೆ, ಎನ್ವೈರ್ಮೆಂಟ್ ಎಲ್ಲ ಹೊರಗಡೆ ಫೀಲ್ ಬರುತ್ತೆ. ಸೊ ಬೆಂಗಳೂರಲ್ಲಿದ್ದರೆ ಒಂಥರ ಗೆಜಿ ಗೆಜಿ ಅಂದರೆ ಒಂಥರ ಜಂಜಾಟ ಜಾಸ್ತಿ. ಸೊ ನೋಡಿ ನೇಚರ್ ಎಲ್ಲ ಮಸ್ತಾಗಿದೆ. ಮೇಡಮ್ ನೋಡಿ ಬಂದಿದ್ದಾಳೆ ರೆಡಿಯಾಗಿ. ಆ್ಯಕ್ಚುಲಿ ಇವಳು ಬಂದಿದ್ದು ಒಂದು interview ಗೆ. ಸೊ interview ಉಳಿದಿದೆ, ಈ ಹಾಸ್ಪಿಟ್ಲಲ್ಲಿ interview ಕೊಡ್ತಾಳಂತೆ. ಏನಕ್ಕೆ ಬಂದಿದ್ದಿಲ್ಲಿ?
ಅದೇ admision ಮಾಡ್ಸಕ್ಕೆ ನಿನ್ನ ಫ್ರೆಂಡ್ನ.
ಯಾರ್ದು? ನಮ್ಮ ಫ್ರೆಂಡ್ admision. ನಿಮ್ಮ ಫ್ರೆಂಡ್, ನಮ್ಮ ಫ್ರೆಂಡೇ ಕಾಣ್ತಿಲ್ಲ,
ಅಲ್ಲಿ
ಎಲ್ಲಿದ್ದಾನೆ?
ಇನ್ನೂ ಬಂದೇ ಇಲ್ಲ, ಅದಕ್ಕೆ ವೇಟಿಂಗ್.
ಬರ್ತಾನಂತೆ. ಸೊ ಇವಾಗ ಹೊಟ್ಟೆ ಹಸಿವು ಆಗಿದೆ ನಿನಗೆ.
ಹೌದು,
ಎಲ್ಲೋಗೋಣ? ಇಲ್ಲೋಗೋಣ, ಹೊರಗಡೆ ಹೋಗೋಣ?
ಇಲ್ಲೇ ಹೋಗೋಣಪ್ಪ.
ನಡಿ. ಇಲ್ಲ, ಈ ಕಾಲೇಜ್ ನೋಡಿ ಏನು ಅನಿಸ್ತು? ನಮ್ಮ ಕಾಲೇಜ್,
ಸೇಮ್ ನಮ್ಮ ಕಾಲೇಜ್ ಇದ್ದಂಗೆ ಇದೆ.
ನಿಮ್ಮ ಕಾಲೇಜ್ ಥರನೇ ಇದೆಯಾ?
ಹೌದು, ತೋರಿಸು ಎಲ್ರಿಗೂ.
ಹಾಂ ನೋಡಿ ಗೈಸ್, ಈ ರೋಡ್ ಏನಿದೆಯಲ್ಲ ಮೇನ್ ರೋಡು, ಇದು ನಮ್ಮ ಊರಿಗೆ ಹೋಗುವಂಥ ರೋಡು. ಸೊ ಈ ಕಡೆ ಹೋದರೆ ಬೆಂಗಳೂರು, ಅಂದರೆ ನೆಲಮಂಗಲ ಇಲ್ಲಿಂದ ಒಂದು 5-6 ಕಿಲೋಮೀಟರ್ ಇದೆ. ಸೊ ಈ ಕಡೆ ಹೋದರೆ ತುಮಕೂರು, ಈ ಕಡೆ ನಮ್ಮೂರು. ನಾವು ಯಾವಾಗಲೂ ಬೈಕ್ ತಗೊಂಡು ಹೋದರೆ ಹಿಂಗೆ ಹೋಗೋದು, ಈ ರೋಡಲ್ಲೇ ಹೋಗೋದು. ಸೊ ಇಲ್ಲಿಂದ ಹೊರಗಡೆಯಿಂದ ತೋರಿಸ್ಬೇಕಾದ್ರೆ ನೋಡಿ ಹಿಂಗಿದೆ ಕಾಲೇಜು. ಯಾವ college? Shri Siddeshwara Siddhartha Institute of Medical Science and Research Centre, T Begur. ಇಲ್ಲಿದೆ ಎಂಟ್ರೆನ್ಸ್ ಹಿಂಗಿದೆ, ಚೆನ್ನಾಗಿದೆ ಕಾಲೇಜ್. ನೋಡಿ ಇದೆ ನಮ್ಮ ಈ ಕಡೆ ಹೋದರೆ ನಮ್ಮ ಊರಿಗೆ ಹೋಗ್ಬೋದು. ಸೊ ಈ ಕಡೆ ಹೋದರೆ ಬೆಂಗಳೂರು. ಸೊ ಇವಾಗ ನಾವಿಲ್ಲಿ ಆ ಕಡೆ ರೋಡ್ ಸೈಡ್ ಎಲ್ಲಾದರೂ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಯಾರೇ ಆಗಿರಲಿ ಬೆಂಗಳೂರಲ್ಲಿ ಓಡಾಡಬೇಕಾದ್ರೆ, ಸ್ವಲ್ಪ ರೋಡ್ ಕ್ರಾಸ್ ಮಾಡಬೇಕಾದ್ರೆ ನೋಡ್ಕೊಂಡು ಓಡಾಡಿ. ನಾವು ಸೈಲೆಂಟಾಗಿ ಹೋದ್ರೂ, ನಾವು ನಮ್ಮ ಪಾಡಿಗೆ ಹೋದ್ರೂ ಬೇರೆ ಹೋಗೋರಿಗೆಲ್ಲ ಸ್ಪೀಡ್ ಗಾಡಿ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಂಗಾಗಿ ಹುಷಾರಾಗಿ ಹೋಗಿ ರೋಡ್ ಕ್ರಾಸ್ ಮಾಡಿ. ನೋಡಿ ನನ್ನ ಕೈ ಹಿಡ್ಕೊಂಡಾಳೆ ಇವಳು. ಇವಳಿಗೆ ಭಯನೋ ಅಥವಾ ನನಗೆ ಭಯನೋ ಗೊತ್ತಿಲ್ಲ, ಇವಳು ನನ್ನ ರೋಡ್ ಕ್ರಾಸ್ ಮಾಡಿಸ್ತಾ ಇದ್ದಾಳೆ.
ಓಡು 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 ಗಾಯ್ಸ್, ರೋಡ್ ಕ್ರಾಸ್ ಮಾಡ್ತಾ ಇದ್ದಾಳಕ್ಕ. ತಗೊಂಡಿದ್ದೀನಿ, ಕೇಳೋಣ ಹೆಂಗಿದೆ ಹೆಂಗಿದೆ ಇಡ್ಲಿ? ಹಾಂ,
ಚೆನ್ನಾಗಿದೆ.
ವಡೆ ಬಜ್ಜಿ ಚೆನ್ನಾಗಿದೆಯಾ? ಹಾಂ
ಇದೇನು ಪೊಟ್ಯಾಟೊ ಬಜ್ಜಿ ಇದು, ಅದನ್ನ ವಡೆ ಅಂತ ಹೇಳ್ತಾವ್ರೆ.
ಹಾಂ,
ತಿನ್ಕೊಂಡೆ ಅವ್ರದ್ದೇನೋ ಇದೆ.
ಮತ್ತೆ ತಗೋ ಬೇಗ, ಇದು ಬೇಕಾ? Enjoy.
Thank you so much.
ನಿಮಗೆ ಜೀವನನೇ ಕೊಟ್ಟಿದ್ದಂತ ವಡೆ ಕೊಡಲ್ವಾ? ಏನಂತೀಯ
ಹೌದಾ?
ಇವಾಗ?
ನಾನು ಕೊಟ್ಟಿರೋದು ನಿನ್ನ ಜೀವನ, ನೀನು
ಓಕೆ, ನೀನು ನನಗೆ ಕೊಟ್ಟರು ನಾನು ಏನು ಕೊಟ್ಟರು ಇಬ್ರಿಗೊಬ್ರು ಕೊಟ್ಟಾಗೆ ಎರಡು ಒಂದೇ. ಇಲ್ಲಿ ಕೇಳು, ಇವಾಗ ಬೆಂಗಳೂರು ಜೀವನನೂ ನೋಡಿದೆ, ಈ ಕಡೆ ಹಳ್ಳಿ ಜೀವನ ನೋಡಿದೆ. ಇವಾಗ ಬೆಂಗಳೂರಲ್ಲಿ ಎಷ್ಟು ದಿನ ಓಡಾಡಿದೆಯಲ್ಲ, ಇವಾಗ ಬೆಂಗಳೂರಲ್ಲಿ ಇದ್ದರೆ ಬೆಸ್ಟ್ ಅಂತೆ, ಇದರ ಹೊರಗಡೆ ಬಂದಿದ್ರೆ ನಿಂಗೆ ಇಷ್ಟನಾ?
ಹೊರಗಡೆ ಬಂದಿದ್ರೆ
ಯಾಕೆ ಅಲ್ಲಿಗೂ ಇಲ್ಲಿಗೆ ಏನು ಡಿಫ್ರೆನ್ಸು?
ಫಸ್ಟ್ ನಾನು ಆಮೇಲೆ ಮಾತಾಡೋಣ.
ಫಸ್ಟ್ ಇಲ್ಲೇ ಫಸ್ಟ್ ಹೇಳು, ಇದೊಂದು ಆನ್ಸರ್ ಹೇಳು, ಪರವಾಗಿಲ್ಲ ಹೇಳು.
ಏನು ಹೇಳಬೇಕು?
ಅಂದರೆ ಇಲ್ಲಿ ಹೊರಗಡೆ ಏನಕ್ಕೆ ಇಷ್ಟ, ಬೆಂಗಳೂರು ಏನಕ್ಕೆ ಇಷ್ಟ ಇಲ್ಲ ಅಂತ ಹೇಳು.
ಇಲ್ಲಿ ನೇಚರ್ ಎಲ್ಲ ಚೆನ್ನಾಗಿರುತ್ತೆ, ಅಲ್ಲಿ ಬೆಂಗಳೂರಲ್ಲಿ ಗಾಳಿ ಇಲ್ಲ, ಎಲ್ಲ ಕಯಮಯ ಕಯಮಯ ಅಂತ.
ಹಾಂ
ಇಲ್ಲಂದ್ರೆ ಒಂದು ನೆಮ್ಮದಿ, ಒಂದು ಪ್ರಶಾಂತತೆ ಇರುತ್ತೆ.
ಹಾಂ, ಓಕೆ ಬಂದಿಡ. ಸೊ ಟಿಫಿನ್ ತಿಂದಲ್ಲ, ಟಿಫಿನ್ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಗಾಯ್ಸ್. ಏನು ಗೊತ್ತಾ, ಇಲ್ಲಿ ಒಂದು ತಟ್ಟೆ ಇಡ್ಲಿ 20 ರೂಪಾಯಿ ಅಂತೆ. ಬೆಂಗಳೂರಲ್ಲಾದರೆ ಒಂದು ತಟ್ಟೆ ಇಡ್ಲಿ 10 ರೂಪಾಯಿ ತಾನೇ. ಸೊ ನೋಡಿ ಗಾಯ್ಸ್,
ಗೇಮ್. ನನ್ನ ಫೋನ್ ಇಲ್ಲಿ ಇಟ್ಕೊಂಡಿದ್ದೀನಿ, ಅವ್ರ ಫೋನ್ ಕೈಯಲ್ಲೇ ಇದೆ. ಆವಾಗಲೇ ಇನ್ನೊಂದು ಫೋನಲ್ಲಿ ಇನ್ನೊಂದು ಫೋನಲ್ಲಿ ಅಂತಾರೆ. ಹುಚ್ಚಿಡ್ಬಿಟ್ಟಿದೇನೋಪ್ಪ. ವುಮೆನ್ಸ್ ಜಾಯಿನ್ ಮಾಡಿಸ್ಬೇಕು ಇವ್ರನ್ನ. ಅಯ್ಯೋ
ಇಲ್ಲ ಗಾಯ್ಸ್, ಈ ನಡುವೆ ನನಗೆ ಹೆಂಗಂದರೆ ಏನೆಲ್ಲ ಇಟ್ಟಿರ್ತೀನಿ ಮರ್ತೋಗ್ಬಿಡ್ತೀನಿ. ನಾನು ಅದೇ ಶಾಕ್ ಆಗ್ತದೆ, ನೀ ಎಲ್ಲಿದೆ ಫೋನು ಅಂತ ನೋಡ್ತಾ ಇದ್ದೀನಿ, ಒಂದು ಫೋನ್ ಇಲ್ಲಿದೆ, ಇವಳು ನನಗೆ ಬೈತಾ ಇದ್ದಾಳೆ, ನೋಡಿದ್ರೆ ಕೈಯಲ್ಲಿದೆ.
ಎಲ್ಲಿ ಎಲ್ಲಿ ಅಂತ ಸಾಯ್ತಾರೆ.
ಸಾಯ್ದಲ್ಲ ಟೆನ್ಷನ್ನು, ಕಷ್ಟಪಟ್ಟು ತಗೊಂಡಿರೋ ಫೋನ್ ಹೋಯ್ತು ಅಂದರೆ ಅಷ್ಟೇ. ಇವಳು ಹೆಂಗೆ ಹೆಂಗೆ ಗೊತ್ತಾ ಗಾಯ್ಸ್, ಎಲ್ಲ ಚೆನ್ನಾಗಿರೋ ಫೋನ್ಸ್ ಎಲ್ಲ ಹೊಡೆದಾಕ್ಬಿಡ್ತಾಳೆ. ಹೊಡೆದಾಕ್ಬಿಟ್ಟು ನಮ್ಮ ಹತ್ರ ಫೋನ್ ಕಿತ್ಕೊಂತಾಳೆ, ಮತ್ತೊಂದು ಬಿಸಾಕ್ತಾಳೆ. ಇಲ್ಲಿ ಹೊಡೆದೋಗೋದು ಏನಾದರೂ ಒಂದು ಮಾಡೋದು ಕಿತಾಪತಿ. ಸೊ ಅದಕ್ಕೆ ಭಯ ನನಗೆ. ಅದಕ್ಕೆ ಯಾವಾಗಲೂ ಫೋನ್ ಸ್ವಲ್ಪ ಎಲ್ಲಿ ಮಿಸ್ ಆದರೆ ನಂಗೆ ಹಂಗೆ ಹಾರ್ಟ್ ನಿಂತಂಗೆ ಆಗ್ಬಿಡುತ್ತೆ. ಗಾಯ್ಸ್ ನೋಡಿ, ಹಾಸ್ಪಿಟ್ಲಲ್ಲಿ ಇಲ್ಲಿ ಜಾಸ್ತಿ ಫ್ಯೂಚರ್ಸ್ ಇದೆ ಅಂದರೆ ಇಲ್ಲಿ ಹೆರಿಗೆ ಎಲ್ಲ ಫ್ರೀ ಅಂತೆ. ಹಾಂ, ಹೆರಿಗೆ ಅಲ್ಲಿ ಹಾಕಿದ್ದಾರೆ ಎಲ್ಲ ಹೊರಗಡೆ, ಹೆರಿಗೆ ಮತ್ತು ಸಮ್ದು ಏನೇನೋ ಫ್ರೀ ಇದೆ, ಅದೆಲ್ಲ ಹಾಕಿದ್ದಾರೆ. ನೋಡಿ ಗಾಯ್ಸ್, ಸೇಮ್ ನಮ್ಮ ಕಾಲೇಜ್ ಇದ್ದಂಗೆ ಇದೆ, ಬಟ್ ಇದು ಸ್ವಲ್ಪ ಚೆನ್ನಾಗಿದೆ ಕಂಪೇರ್ ಮಾಡಿದರೆ. ಲಿಫ್ಟ್ ಇದೆ ಅಂತ ನೋಡಲ್ಲ, ಲಿಫ್ಟಲ್ಲಿ ಹೋಗ್ಬೇಕಂತ. ಸ್ಟೇರ್ ಕೇಸ್ ಇದೆ, ಲಿಫ್ಟು 6th floor. ಯಾರಾದರೂ ಕೇಳಬೇಕಿಲ್ಲಿ ಮತ್ತೆ ಲಿಫ್ಟ್ ಇದೆಯಾ ಅಂತ. ಎಲ್ಲಿ
ಆ ಕಡೆ ಆ ಸೆಕ್ಯೂರಿಟಿ ಇದಾರಲ್ವಾ ಅಲ್ಲಿ.
ಇವಾಗ ಲಿಫ್ಟ್ ಬಿಟ್ಟು ನಡ್ಕೊಂಡೋದ್ರೆ ಏನಾಗುತ್ತೆ, ಸ್ಟೆಪ್ಸ್ಗೆ ಹೋದ್ರೆ ಏನಾಗುತ್ತೆ?
ನೀನು ನಡಿ, ನನ್ನ ಕೈಯಲ್ಲಿ ಆಗಲ್ಲ.
ಹೋಗೋಣ, ಇಬ್ಬರು ಸೇರಿ ಹೋಗೋಣ.
ಏಪ
ಸೊ ಇವಾಗ ನಾವು ಹೋಗ್ತಾ ಇದ್ವಿ 6th ಫ್ಲೋರ್ಗೆ. ನನಗೆ ಸ್ಟೆಪ್ಸ್ ಎಲ್ಲ ಹೋಗಿ ಹೋಗಿ ಅಭ್ಯಾಸ, ಯಾಕಂದರೆ
ಯಾವಾಗ ಸುಳ್ಳು ಹೇಳ್ತಾರೆ ಗಾಯ್ಸ್.
ಸುಳ್ಳು ಫಸ್ಟ್ ಆಸೆ ಅದೇ ಸುಳ್ಳು ಏನಿಲ್ಲ, ನನಗೆ ಹೊಟ್ಟೆ ಇದೆಲ್ಲ ಈ ನಡುವೆ ಎಲ್ಲೂ ನನಗೆ ಎಲ್ಲೂ ವಾಕಿಂಗ್ ಮಾಡಲ್ಲ.
ಆನ್ ಮಾಡಿದ್ದೀನಿ ನೋಡೋದೇ ಹೊಟ್ಟೆ
ಹೋದ್ರೆ ಬೈಕಲ್ಲಿ, ಬಂದರೆ ಬೈಕಲ್ಲಿ. ಸೊ ಹಂಗಾಗಿ ನನಗೆ ಅಷ್ಟೇ, ನನಗೆ ಆಸೆ ಜಾಸ್ತಿ. ಇವ್ಳು ನೋಡಿದ್ರೆ ಸ್ಟೆಪ್ಸ್ ಎಲ್ಲ ಹೋಗ್ತಾಳೆ ಬಂದು ಕೆಳಗಡೆ ಹೋಯ್ತಾ.
ಕೆಳಗಡೆ ಹೋಯ್ತು ಇದು.
ಟೋಟಲ್ ಇದು ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ 2 ಬ್ರಾಂಚ್ ಇರೋದು. ಒಂದು ಇಲ್ಲಿ ಇದು ಬಂದು ಟಿ ಬೇಗೂರು, ನೆಲಮಂಗಲಿಂದ ಹತ್ರ ಆಗುತ್ತೆ. ಸೊ ಇದು ನೆಲಮಂಗಲ ಹತ್ರ ಇರೋದು ಟಿ ಬೇಗೂರು ಒಂದು. ಸೊ ಇನ್ನೊಂದು ಸಿದ್ಧಾರ್ಥ ಕಾಲೇಜಲ್ಲಿ ಅಂದರೆ ತುಮಕೂರಲ್ಲಿದೆ. ಸೊ ಅಲ್ಲಿ ಹತ್ರ ಇರೋ ತುಮಕೂರು ಸರೌಂಡಿಂಗ್ ಇರೋ ತುಮಕೂರು admision ಮಾಡಿಸೋದು. ಸೊ ಇಲ್ಲಿ ಬೆಂಗಳೂರು ಇರೋ ನಮ್ಮ ಸೈಡೆಲ್ಲ ಇಲ್ಲಿ ಬಂದರೆ ಚೆನ್ನಾಗಿದೆ. ಸೊ ಹೆಣ್ಮಕ್ಳಿಗೂ ಹುಡುಗರು ಸಪ್ರೇಟ್ ಸಪ್ರೇಟ್ ಹಾಸ್ಟೆಲ್ ಇದೆ, ಸಪ್ರೇಟ್ ಸಪ್ರೇಟ್ ಕ್ಲಾಸ್ ರೂಮ್ಸ್ ಇದೆ, ತುಂಬ ಚೆನ್ನಾಗಿದೆ. ಸೊ ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಮತ್ತು ನೆಕ್ಸ್ಟ್ ಮತ್ತೆ ಏನೇನಿದೆ ಅಪ್ಡೇಟ್ ಮತ್ತೆ ಕೊಡ್ತೀವಿ. ಓಕೆ, ಸೊ ನೋಡ್ತಾ ಇರಿ vlog ಕಂಟಿನ್ಯೂ ಆಗಿ. ಓಕೆ, ಬಾಯ್. ನೋಡ್ತಾ ಇದ್ರಲ್ಲ, ಇದು ವ್ಯೂ, ಕಾಲೇಜ್ ವ್ಯೂ. ಸೊ ಇಲ್ಲಿ ಮುಂದೆ ಅಲ್ಲಿ ಒಂದು ಸೀಟ್, ಈ ಸೀಟ್ ಏನಿದೆಯಲ್ಲ ಈ ಸೀಟಿಂದ ಮುಂದೆ ರೋಡ್ ಬರುತ್ತೆ. ಸೊ ಈ ಕಡೆ ಹಿಂಗೆ ಹೋದರೆ ಬೆಂಗಳೂರು, ಈ ಕಡೆ ಹೋದರೆ ತುಮಕೂರು. ಸೊ ಟ್ರಾವೆಲಿಂಗ್ ಎಲ್ಲ ಆರಾಮಾಗಿ ಇದೆ. ಸೊ ಬೆಂಗಳೂರಿಂದ ಬರೋರು ಏನೋ ಬೆಂಗಳೂರಲ್ಲಿ ಮನೆ ಇರೋರು, ಸೊ ಆರಾಮಾಗಿ ಇಲ್ಲಿ ಬಂದು ಇಳಿದ್ರೆ ಒಂದೇ ಅಂದರೆ ರೋಡ್ ಪಕ್ಕದಲ್ಲಿ, ಮೇನ್ ರೋಡ್ ಪಕ್ಕದಲ್ಲೇ ಇರೋದು ಕಾಲೇಜು. ಸೊ ಇಳಿದ್ರೆ ಆರಾಮಾಗಿ ಬರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು. ಸರಿ, ಜೂಮ್ ಮಾಡ್ತೀನಿ, ಇಲ್ಲಿ ಕಾಣುತ್ತೆ ನೋಡಿ ರೋಡು, ಅಲ್ಲಿ ಕಾಣುತ್ತೆ ನೋಡಿ. ಸೊ ಅಲ್ಲೇ ಇಲ್ಲಿ ಕಾಣ್ತಾ ಇದೆಯಲ್ಲ ಇಲ್ಲಿ. ಸೊ ವೆಹಿಕಲ್ ಓಡಾಡುತ್ತೆ, ಇಲ್ಲೇ ಬಂದರೆ ಇಲ್ಲೇ ಸ್ಟಾಫು. ಸೊ ಡೈರೆಕ್ಟಾಗಿ ಬಂದು ಇಲ್ಲಿ ಸೇರ್ಕೋಬೋದು. ಸೊ ಏನು ಪ್ರಾಬ್ಲಮ್, ಆರಾಮಾಗಿ ಓಡಾಡ್ಬೋದು, ಟ್ರಾವೆಲಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಸೊ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ಒಂಥರ ಅತ್ತಿಬೆಲೆನೂ ಹಿಂಗೆ ಇದೆ, ನಮ್ಮ ಕಾಲೇಜಲ್ಲಿ ಇದೆಯಲ್ಲ, ಸೊ ಅದು ಎನ್ವೈರ್ಮೆಂಟ್ ಹಂಗೆ ಇದೆ. ಸೊ ಹಂಗಿದೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ನಾನು ಮನೆಗೆ ಬಂದೆ. ಸೊ ಅಲ್ಲಿಂದ ಬಿಟ್ಟಿದ್ದೆ 7:30ಗೆ, 7:30 8 ಗಂಟೆಗೆ ಬಿಟ್ಟಿದ್ದು. 8 ಗಂಟೆಗೆ ಬಿಟ್ಟರೆ 9, 9, 10, 9:20 ಅಷ್ಟರಲ್ಲಿ ಅವರ ಸೊ ನಮ್ಮ ಮಿಸಸ್ನ ಅವ್ರ ಹಾಸ್ಪಿಟ್ಲಿಗೆ ಬಿಟ್ಟು, ಸೊ ಅಲ್ಲಿ ಅವಳು ಅಲ್ಲಿಂದ ಬಿಟ್ಟು ನಾನು ಮನೆಗೆ ಬಂದೆ. ಇವಾಗ ಬಂದೆ.
ಸೊ ಎಷ್ಟು ಟ್ರಾಫಿಕ್ ಅಂದರೆ ಅಷ್ಟು ಟ್ರಾಫಿಕ್. ಅಲ್ಲಿಂದ ನೆಲಮಂಗಲಿಂದ ಮತ್ತು ಇಲ್ಲಿ ಮಾಧವಪುರಕ್ಕೆ ಬಂದು ಮಾಧವಪುರದಿಂದ ಸೊ ಅಲ್ಲಿಂದ ಪೀಣ್ಯ ಮತ್ತು ಗೊರಗುಂಟೆಪಾಳ್ಯ ಹಿಂಗೆಲ್ಲ ಹಿಂಗೆ ಬಂದ್ವಿ. ಸೊ ಏನು ಟ್ರಾಫಿಕ್ ಅಂದ್ರೆ ಅಬ್ಬಬ್ಬ ಅಷ್ಟು ಟ್ರಾಫಿಕ್ ಅಲ್ಲ. ಟ್ರಾಫಿಕಲ್ಲಿ ಹೆಂಗೆ ಟ್ರಾಫಿಕ್ ಮೂವ್ಮೆಂಟ್ ಇದ್ರೆ ಬಂದ್ಬಿಡ್ಬೋದು. ಟ್ರಾಫಿಕಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಸೊ ಟ್ರಾಫಿಕಲ್ಲಿ ನಿಂತಾಗ ಅಲ್ಲಿ ಸರೌಂಡಿಂಗ್ ಇರೋ ಗಾಡಿಗಳು, ವೆಹಿಕಲ್ಗಳು, ಇಲ್ಲಾಂದರೆ ಬಸ್ಸು ಇರ್ತಾರೆ, ಕಾರ್, ಆ ಕಾರ್ ಬಿಸಿ ಗಾಳಿಗೆ ನಿಲ್ಲಕ್ಕಾಗಲ್ಲ. ಅಷ್ಟು ಬಿಸಿ ಅಂದರೆ ಅಷ್ಟು ಬಿಸಿ. ಅದು ಹೆಂಗೆ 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 ಓಡಾಡ್ತಾರೆ ಡೈಲಿ ಓಡಾಡೋರು. ಸೊ ತುಂಬ ಅಂದರೆ ತುಂಬ ಕಷ್ಟ ಬೆಂಗಳೂರಲ್ಲಿ ಓಡಾಡೋದು. ಈ ಟ್ರಾಫಿಕಲ್ಲಿ ಇರೋದು 12 ಕಿಲೋಮೀಟ್ರ್, 12 ಕಿಲೋಮೀಟ್ರಿಗೆ 1 ಅವರು ಇಲ್ಲ 1.5 hour traffic ಜಾಸ್ತಿ ಇದ್ದರೆ ಹಂಗಾಗ್ಬಿಡುತ್ತೆ. ಸೊ ಊರುಗಳಲ್ಲಿ ಏನಂದರೆ ಬೇಗ ಟಕ್ ಅಂತ 12 ಕಿಲೋಮೀಟ್ರ್ ಒಂದು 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 10 20 ಒಂದು 20 ನಿಮಿಷದಲ್ಲಿ ಬೇಗ ಟಕ್ ಅಂತ ಹೋಗ್ಬೋದು. ಸೊ ಅಷ್ಟು ಲೇಟ್ ಆಗಿಬಿಡುತ್ತೆ. ಸೊ ಅಷ್ಟು ಲೇಟಾಗಿ ಇವಾಗ ಅಲ್ಲಿ ಅವ್ರ ಹಾಸ್ಪಿಟ್ಲಿಗೆ ಬಿಟ್ಟು ಅಲ್ಲಿಂದ ನಮ್ಮ ಮನೆಗೆ ಬರೋಷ್ಟರಲ್ಲಿ ಇಷ್ಟು ಲೇಟ್ ಆಯಿತು. ಸೊ ಇವಾಗ ಮನೆ ರೀಚ್ ಆದ್ವಿ. ಸೊ ಇವತ್ತಿನ ನಮ್ಮ vlog ಅಲ್ಲಿ ಕಾಲೇಜಲ್ಲಿ ಜಾಸ್ತಿ ಮಾಡೋಕ್ಕಾಗಿಲ್ಲ. ಸೊ ಯಾಕಂದರೆ ಅಲ್ಲಿ ಅಷ್ಟು ಒಳಗಡೆ ವೀಡಿಯೋ ಎಲ್ಲ ಅಲೋ ಇರಲಿಲ್ಲ. ಸೊ ಅಲ್ಲಿ admision ಬ್ಲಾಕಲ್ಲೆಲ್ಲ ಸೊ admision ಎಲ್ಲ ಆಯಿತು, ಚೆನ್ನಾಗಾಯಿತು. ಲೇಟ್ ಆಗಿಬಿಡ್ತು ಅಲ್ಲಿ, ಯಾಕಂದರೆ ಅವರು ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಫ್ರೆಂಡು ಹಾಸ್ಟೆಲ್ ವಾರ್ಡನ್ ಅವರೆಲ್ಲ ಮೀಟಾಗಿ ಸೊ ಹಾಸ್ಟೆಲ್ ನೋಡಿಕೊಂಡು ಸೊ ಅಲ್ಲಿಂದೆಲ್ಲ ಹಾಸ್ಟೆಲ್ಲ ಸೆಟಪ್ ಮಾಡಿ ಸೊ ನೆಕ್ಸ್ಟ್ ವೀಕಿಂದ ಕಾಲೇಜಿಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ಆಯ್ತು, ಅಲ್ಲಿಂದ ಅಲ್ಲಿಗೆ ಹೋದ್ರು. ಮತ್ತು ನಾನು ಈ ಕಡೆಯಿಂದ ಬರೋಷ್ಟರಲ್ಲಿ ಇಷ್ಟು ಲೇಟ್ ಆಯಿತು. ಸೊ ಯಾರೇ ಆಗಿರಲಿ, ಸೊ ಬೆಂಗಳೂರು ಓಡಾಡೋರು ಸ್ವಲ್ಪ ನೋಡ್ಕೊಂಡು ಓಡಾಡಿ. ಸೊ ಅರ್ಜೆಂಟಲ್ಲೆಲ್ಲ ಓಡಾಡಬೇಡಿ, ಯಾಕಂದರೆ ಅಷ್ಟೇ ಟ್ರಾಫಿಕ್ ಇರುತ್ತೆ. ನಾವು ಸುಮ್ಮನೆ ಸೈಲೆಂಟಾಗಿ ಹೋದರೂ ನಮ್ಮ ಯಾವ ಕಡೆಯಿಂದ ಹೆಂಗೆ ಹೆಂಗೆ ಹೊಡಿತಾರೆ ಅಂತ ಗೊತ್ತಾಗಲ್ಲ. ಸೊ ಅಷ್ಟು ಟ್ರಾಫಿಕ್ಕು ವೆಹಿಕಲ್ಸ್ ಎಲ್ಲ ತುಂಬ ಹುಷಾರಾಗಿ ಓಡಾಡಿ. ಸೊ ಆ ಕಡೆ ಈ ಕಡೆ ನೋಡಿಕೊಂಡು ಹುಷಾರಾಗಿ ಓಡಾಡಿ ಅಂತ ಹೇಳ್ತಾ ನೆಕ್ಸ್ಟ್ vlog ಸಿಗ್ತೀವಿ. ಸೊ ಯಾರೆಲ್ಲ vlog ನೋಡಿದ್ರೆ thank you, thank you so much. Okay, ಇದೇ ಥರ support ಮಾಡ್ತಾಯಿರಿ. ಓಕೆ, ಮತ್ತೆ ನೆಕ್ಸ್ಟ್ vlog ಸಿಗ್ತೀವಿ. ಅಲ್ಲಿವರೆಗೆ bye, good night, take care.